ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನನ್ನ ಇವತ್ತಿನ ವ್ಲಾಗ್ನ ಈವ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ಎಸ್, ಈಗ ನಮ್ಮ ಮನೇಲಿ ಮದುವೆ ಪ್ರಿಪ್ರೇಷನ್ ಜೊತೆಗೆ ನಮ್ಮ ಆರ್ಯನ್ ಬರ್ತ್ಡೇ ಪ್ರಿಪ್ರೇಷನ್ ಕೂಡ ಸ್ಟಾರ್ಟ್ ಆಗಿದೆ. ಇನ್ನೇನು ಡಿಸೆಂಬರ್ 11ಗೆ ಆರ್ಯನ್ಗೆ ಎಷ್ಟು ಬೇಗ ಒಂದು ವರ್ಷ ಆಯಿತು ಅಂತ ನಿಜವಾಗ್ಲೂ ಗೊತ್ತಾಗಿಲ್ಲ. ಅವನು ಹುಟ್ಟಾದ್ಮೇಲೆ ಫಸ್ಟ್ ಇದೇ ಮನೆಗೆ ನಾವು ಕರ್ಕೊಂಡು ಬಂದಿದ್ದು. ಆ ಮೂಮೆಂಟಲ್ಲಿ ಅದು ತೀರಾ ಸಣ್ಣ ಹುಟ್ಟಿದ ಅವನು, ಜಸ್ಟ್ 2 kg 300 grams ಅಷ್ಟೇ ಇದ್ದಿದ್ದು ಅವನು. ಆ ಮಗು ಇವತ್ತಿಗೆ ಅವ್ನಿಗೆ ಒಂದು ವರ್ಷ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ಮಂತ್ 11ಗೆ ಅಂದರೆ ಎಷ್ಟು ಬೇಗ ದೊಡ್ಡವನಾದ ಅಂತಾನೆ ಗೊತ್ತಾಗಲ್ಲ, ಮಕ್ಕಳು ಬೆಳೆಯೋದು ಗೊತ್ತಾಗಲ್ಲ ಅಂತಾರೆ. ಸೊ ಅವನ ಬರ್ಡೇ ಪ್ರಿಪ್ರೇಷನ್ಗೆ ಆಲ್ರೆಡಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಅವನ ಬರ್ಡೇಗೆ ನಾನು ಸ್ಯಾರಿ ತಗೊಳ್ಳೋದ್ರ ಮೂಲಕ ಇನಾಗ್ರೇಷನ್ ಮಾಡಿದ್ದೀನಿ ಶಾಪಿಂಗ್ದು. ಇನ್ನು ಮಕ್ಳಿಗೆಲ್ಲ ಬಟ್ಟೆ ತೊಗೊಬೇಕು, ಮತ್ತು ಏನೇನು ಮೆನು ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಲಾಸ್ಟ್ ಬ್ಲಾಗ್ಸಲ್ಲಿ ಹೇಳಿದ್ದೆ. ನಮ್ಮದು ಮನೆ ದೇವ್ರ ಪೂಜೆ ಹಾಗೆ ಒಂದು ಬರ್ಡೇ ಎರಡನ್ನೂ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನ್ ವೆಜ್ ಇರುತ್ತೆ ಅವತ್ತು. ನಾನ್ ವೆಜ್ ಮೆನು ಏನೇನು ಇಟ್ಕೊಬೇಕು, ಮಾಡಿಸ್ಬೇಕು ಅಂತ ಅಂದ್ಕೊಂಡು ಅದನ್ನೇ ಡಿಸ್ಕಷನ್ ಮಾಡ್ತಾ ಇದ್ವಿ. ಸೊ ಲಿಸ್ಟ್ ಮಾಡ್ಕೊಂಡಿದ್ದೀವಿ ಏನೇನು ಮಾಡಿಸ್ಬೇಕು ಅಂತ ಎಲ್ಲ ಅಂದ್ಬಿಟ್ಟು. ಸೊ ಈಗ ಇನ್ನೇನು ಮದುವೆ ಬರುತ್ತೆ ಅಂತ ಈ ಥರ ಫಂಕ್ಷನ್ಸ್ ಅಂತ ಅಂದರೆ ನೆಂಟರುಗಳು ಅವರು ಇವರು ಬರ್ತಾನೆ ಇರ್ತಾರೆ. ಸೊ ಸ್ಯಾರೀಸ್ ಬಗ್ಗೆ ಕೇಳಿದ್ರಿ, ಅದು ನಾನು ತೊಗೊಂಡಿರೋದು soft silk sari, handloom soft silk sari. Handloom sarees ಬಗ್ಗೆ ನಾಲೆಡ್ಜ್ ಇರೋರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಅದೊಂಥರ ತುಂಬ ಜರಿ ರೇಷ್ಮೆ ಸ್ಯಾರಿ ಥರ ಆ ಥರ ಇರಲ್ಲ, ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಏನಿರುತ್ತೆ ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ, ಕಂಫರ್ಟಬಲ್ ಆಗು ಕೂಡ ಇರುತ್ತೆ. ಸೊ ಆ ಸ್ಯಾರಿನೂ ನಾನು ತೋರಿಸಿಲ್ಲ ಅಂತ ಹೇಳಿದ್ರಿ. ಏನಂತ ಅಂದರೆ ತಂದ ತಕ್ಷಣ ಎತ್ತಿಟ್ಬಿಟ್ಟಿದ್ದೆ, ಒಟ್ಟಿಗೆ ಸ್ಯಾರೀಸ್ನೆಲ್ಲ ಸ್ಟಿಚಿಂಗ್ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು. ಇನ್ನು ಟೈಮ್ ಇಲ್ಲ, ಬರ್ಡೇಗಂತೂ ಟೈಮೇ ಇಲ್ಲ. ಇನ್ನೊಂದು 15 ಡೇಸ್ ಏನೋ, ಈ ವೀಕ್ ಮುಗಿದ್ರೆ ಇನ್ನು 15 ಡೇಸ್ ಇರುತ್ತೆ ಅಷ್ಟೇ ನನಗೆ. ಅಷ್ಟರಲ್ಲಿ ಸ್ಟಿಚಿಂಗ್ ಆಗಬೇಕು, ಡಿಸೈನ್ ಎಲ್ಲ ಇನ್ನೂ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲ. ಆ ಸ್ಯಾರಿನೂ ಕೂಡ ಖಂಡಿತವಾಗ್ಲೂ ತೋರಿಸ್ತೀನಿ ನಾನು. ಜೊತೆಗೆ ಹೇಳಿದ್ನಲ್ಲ, ಇವಾಗ ಕುತ್ಕೊಂಡು ಅದೇ ಡಿಸ್ಕಷನ್ ಮಾಡ್ತಿದ್ವಿ, ಇದು ಮೆನು ಏನೇನು ಮಾಡ್ಸೋಣ, ಯಾರ್ಯಾರನ್ನ ಕರೆಯೋಣ, ಏನು ಎತ್ತ, ಮತ್ತು ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಯಾವ ಥರ ಮಾಡ್ಸೋಣ ಅಂದ್ಕೊಂಡೆಲ್ಲ ಅದನ್ನೇ ಡಿಸ್ಕಷನ್ ಮಾಡ್ತಾ ಇದ್ವಿ ಇವಾಗ. ಇವತ್ತೇನಂತ ಅಂದರೆ ನಾನು ಊಟಕ್ಕೆ ಅಂತ ಅಂದ್ಬಿಟ್ಟು ಇವತ್ತು ನಮ್ಮ ಅಮ್ಮನ ಮನೆಗೆ ಬಂದ್ಬಿಟ್ಟಿದ್ದೀನಿ. ವಿಷಯ ಏನಕ್ಕೆ ಅಂತ ಅಂದರೆ, ವಿಷಯ ಏನಿದೆ ಅಂದರೆ, ಇವತ್ತು ನಮ್ಮಮ್ಮ ನನ್ನ ಫೇವ್ರೆಟ್ ಹಸಿ ಕಾಳು ಸಾಂಬಾರು ಮಾಡಿದ್ದಾರೆ. ತೊಗರಿ ಕಾಳು, ಹಸಿ ತೊಗರಿಕಾಯಿ ಅಲ್ವಮ್ಮ? ಎಸ್, ನನಗೆ ಎಷ್ಟು ಇಷ್ಟ ಅಂದರೆ ಹಸಿ ಕಾಳು ಸಾಂಬಾರು ಸಿಕ್ಕಾಪಟ್ಟೆ ಇಷ್ಟ. ಸೊ ಅದಕ್ಕೆ ಇವತ್ತು ಊಟಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಇನ್ನೇನು ರೈಸ್ ಮಾಡ್ತಾರೆ, ಊಟ ಮಾಡ್ಕೊಂಡು ಹೋಗಬೇಕು. ನಾನು ಆಲ್ರೆಡಿ ಹೇಳಿದ್ದೀನಿ, ಅಮ್ಮ ಇವತ್ತು ಬೇಗ ರೈಸ್ ಇಟ್ಬಿಡು ಅಂತ, ಯಾಕಂದರೆ ನಂಗೆ ತುಂಬ ಇಷ್ಟ. ಮತ್ತು ಮಧ್ಯಾಹ್ನ ಊಟ ಮಾಡಿರೋದು, ಸಂಜೆ ಸ್ನ್ಯಾಕ್ಸ್ ಅಂತ ಏನು ತಿಂದಿಲ್ಲ, ಜಸ್ಟ್ ಕಾಜು ಬರ್ಫಿ ತಿಂದೆ ಅಷ್ಟೇ. ನನ್ನ ಗಂಡ ಏನೂ ರಿಯಾಕ್ಷನ್ನೇ ಮಾಡಲಿಲ್ಲ, ಎಲ್ಲಿತ್ತು ಕಾಜು ಬರ್ಫಿ ಅಂತ.
ಎಲ್ಲಿತ್ತೆ ಕಾಜು ಬರ್ಫಿ?
ಬರ್ತಾ ತೊಗೊಂಡು ಬಂದೆ. ನಂಗೆ ಸಖತ್ ಹೊಟ್ಟೆ ಹಸಿತೈತಾ, ಫುಲ್.
ಪೂರ್ತಿ ಎಲ್ಲ ಖಾಲಿ ಮಾಡ್ಬಿಟ್ಟಾ?
ಅದೊಂದು ಎಷ್ಟು ಬರುತ್ತೆ 90 ರುಪೀಸ್ದು, ಇದು ಡೈರಿಲಿ ಸಿಗುತ್ತಲ್ಲ.
ಏ, ಒಂದು ದಿನಕ್ಕೆ 90 ರೂಪಾಯಿ ಸ್ವೀಟ್ ತಿಂತೀನಿ ನೀನು.
ಇನ್ನೆರಡೇ ಎರಡು ಇಟ್ಟಿದ್ದೀನಿ ನಿಂಗೆ ಅಂತ.
ಅಯ್ಯೋ ದೇವ್ರೇ ಭಗವಂತ.
ನಾಳೆ ಸ್ಯಾಟರ್ಡೆ ಅಲ್ಲ, ನಾಳೆ ಟ್ಯೂಸ್ಡೇ.
ಏ, ಅವ್ನು ಹೇಳ್ತಿರೋದು ಕಮಿಂಗ್ ಸ್ಯಾಟರ್ಡೆ ಪಯಣ ಕಾರ್ ಮ್ಯೂಸಿಯಂ ಕರ್ಕೊ ಹೋಯ್ತವ್ರೆ.
ಹಾಂ ಹಾಂ, ಪಯಣ ಕಾರ್ ಮ್ಯೂಸಿಯಂ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಅದೇ ಟ್ರಿಪ್ಪು.
ಅದೇ ಟ್ರಿಪ್ಪು 200 ರುಪೀಸು ಅಮೌಂಟ್ ಕೊಟ್ಟು ಕಳಿಸ್ಬೇಕಂತೆ ಅಂತ ಹೇಳ್ತಾರೆ.
ಸ್ಯಾಟರ್ಡೆ ಟ್ರಿಪ್ ಕರ್ಕೊಂಡು ಹೋಗ್ತವ್ರಂತೆ. ಯಾಕಷ್ಟು ದೂರದಲ್ಲಿ ಕೂತಿದ್ಯಾ ನವೀನ್? ಬಾ ಒಂಚೂರು ಹತ್ರಕ್ಕೆ.
ಇಲ್ಲಿ ಕಂಫರ್ಟಬಲ್ ಅಂತ ಹಿಂಗೆ ಕೂತಿದ್ದೆ ಬಾ, ಹಿಂಗೇನೆ ಇಲ್ಲಿ ಇಲ್ಲಿ ಹೊರ
ಏ ನಂಗೆ ಬರೋಕ್ಕಾಗಲ್ಲ, ನೀನೇ ಬಾ. ನೋಡು ಇಲ್ಲಿ ಕ್ಯಾಮ್ರಾ ಎಲ್ಲ ಇಟ್ಕೊಂಡಿದ್ದೀನಿ ತಾನೇ ನಾನು.
ನಾನು ಹೊರಕಂಡು ಎಷ್ಟು ಚೆನ್ನಾಗಿ ಕೂತಿದ್ದೀನಿ, ನೀನು
ನಾವು ದೂರ ದೂರ ಇದ್ರೆ ಫ್ರೇಮ್ಗೆ ಚೆನ್ನಾಗೇ ಕಾಣಿಸೋದಿಲ್ಲ.
ನನ್ನ ಮೇಲೆ ಹೊರಕಂಡು ಕೂರೋಕೆ. ಹಾಂ,
ಎಷ್ಟು ಚಳಿ ಇದೆ ಅಂತ ಅಂದರೆ ಯಪ್ಪ, ಈ ಸ್ವೆಟ್ರೆ ಎತ್ತಿಟ್ಬಿಟ್ಟಿದ್ದೆ ನಾನು.
ಅದ್ಯಾ ಏನೋ ಸಂಶೋಧನೆ ಮಾಡ್ತಾನೆ.
ಯೋಚಿಸ್ತವನೆ ಅವನು. ಹಸಿ ಅದ್ಯಾವುದೋ ತಡ್ನಿಕಾಯಿ, ಹಸಿ ತಡ್ನಿಕಾಯಿ ಇಟ್ಕೊಂಡು ಆಟ ಆಡ್ತಾವನೆ. ಏನಾದರೂ ಒಂದು ತರಲೆ ಕೆಲಸ ಮಾಡ್ತಾನೆ ಇರ್ತಾನೆ ಇವನು. ಅಂದರೆ ಇವನ್ಕಿಂತ ಹೆಚ್ಚು ಅವನು, ಎದುರಿಸೇ ಬಿಡೋದು ನಮ್ಮನ್ನ.
ಯಾರು ನಂತರ
ಬೆಳಿಗ್ಗೆ 5 ಗಂಟೆ, ಬೆಳಗಿನ ಜಾವ ಅಮ್ಮ 5 ಗಂಟೆಲಿ ರಚ್ಚೆ ಹಿಡ್ಕೊಬಿಟ್ಟ.
ಅಚ್ಚೆ ಹಿಡಿದ್ಬಿಟ್ಟವನೆ.
ಏನು ಅಳ್ತವನೆ ಯಾಕೆ ಅಂತಾನೆ ಗೊತ್ತಾಗ್ತಾ ಇಲ್ಲ.
ನಾನು ಎದ್ದೋಯ್ತೀನಿ, ಇದು ಯಾಕೆ ಅಳಿಸ್ತಾವಳೆ ಪಾಪನ ಅಂತ.
ಹಾಲು ಕುಡಿಯೋದಕ್ಕೆ ಅಂತ ಎದ್ದ, ಆಮೇಲೆ ಹಾಲು ಕುಡಿತಾ ಇಲ್ಲ ಅವನು, ಸುಮ್ಮನೆ ಅಳ್ತವನೆ ಅಳ್ತವನೆ. ಏನು ಸಮಾಧಾನ ಮಾಡಿದ್ರು ಸಮಾಧಾನನೇ ಆಗ್ತಾ ಇಲ್ಲ.
ನಾನು ಇದು ಯಾಕೆ ಏನಾಯಿತು?
ಆಮೇಲೆ ನವೀನ್ ಬಂದು ಏನು ಅಥರ್ವನೂ ಎದ್ದು ಬಂದ ಜೊತೆಲೇನೆ. ಸೊ ಆಮೇಲೆ ಸ್ವಲ್ಪ ಹಂಗೆ ಸಮಾಧಾನ ಮಾಡಿ ಮಾಡಿ ಆಮೇಲೆ ಹಾಲು ಕುಡ್ಕೊಂಡು ಮಲ್ಕೊಂಡ.
ಆಮೇಲೆ ಒಂದು ಇದು ಮಾಡಿದ್ಮೇಲೆ ಸರಿ ಹೋಯ್ತು,
ಆಮೇಲೆ ಅಷ್ಟೊತ್ತಲ್ಲಿ ಊರಿಗೆಲ್ಲ ಹೋಗಿ ಬಂದಾದ್ಮೇಲೆ ದೃಷ್ಟಿ ತೆಗ್ದಿರ್ಲಿಲ್ಲ ಅಮ್ಮ.
ದೃಷ್ಟಿ ತೆಗೆದ್ಮೇಲೆ ಸರಿ ಹೋಯ್ತು.
ಅವಾಗ ಏನು ಮಾಡಿದೆ, ಅದು ಅರ್ಶಿನದ ನೀರು ಮಾಡಿ ಬೆಳಿಗ್ಗೆ ಆಗೋಷ್ಟ್ರಲ್ಲಿ ಕೆಂಪಗಾಗಿತ್ತು.
ಸುಮ್ಮನೆ ಮಲ್ಕೊಂಡ. ಇಲ್ಲ, ಆಮೇಲೆ ಆಮೇಲೆ ಮಲ್ಕೊಂಡ ಅಲ್ವಾ, ಪುನಃ ಆಮೇಲೆ 8 ಗಂಟೆ ಎದ್ನಲ್ಲ, ಅವಾಗ್ಲೂ
ಬೆಳಿಗ್ಗೆ ಎದ್ದಿದ ತಕ್ಷಣ ಒಂದ್ಸಲ ಅಳು, ಅವಾಗಲೂ ಅಳ್ತಾವನೆ. ಆಮೇಲೆ ಹೊರ್ಗಡೆ ಕರ್ಕೊಂಡು ಬಂದು ಹಂಗೆ ಸುಮ್ಮನಾದ.
ಸುಮ್ಮ ಸುಮ್ಮನೆ ಹೇಳ್ತಾವನೆ.
11 ಗಂಟೆಗೆ ಅಳ್ತಿದ್ದ.
ಏ ಆರ್ಯ, ಆರ್ಯ ತೆಗಿ ಬಾಯಿಂದ, ತೆಗ್ಗಿ.
ಇದೆಲ್ಲಿಟ್ಟೆ ಇಲ್ಲ ಗೊತ್ತಾಗ್ತಾ ಇಲ್ಲ.
ಈ ಶರ್ಟಲ್ಲಿ ಹೆಂಗೆ ಕಾಣ್ತಾ ಅವಳೆ ರೌಡಿ ರವಿ.
ಸುಮ್ಮನಿರು ಸುಮ್ಮನಿರು, ಏನು ಹೇಳ್ತಾನೆ, ತೆಗಿ ತೆಗಿಯೋ. ಈಗ ತಿಂದ್ಬಿಟ್ಟನದನ್ನ.
ರುಚಿ ಆಯ್ತೈತೆ.
ಕಾರ್ ಎಲ್ಲಿ ಪಾರ್ಕ್ ಮಾಡಿದ್ರಿ ಇದ್ರದ್ದು ರೆಡ್ ಕಾರು?
ಏನ ರೆಡ್ ಕಲರ್ ಇಲ್ಲೇ ಐತಲ್ಲ ಕೆಳಗಡೆ.
ಆಯ್ತು. ಸೊ ಫ್ರೆಂಡ್ಸ್, ನಮ್ಮದು ಈ ತಪ್ಪು ನೀವು ಯಾರು ಮಾಡೋದಕ್ಕೆ ಹೋಗ್ಬೇಡಿ. ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀರಾ ಅಂತ ಅಂದರೆ, ಈಗ ನಾವು ಆ್ಯಕ್ಚುಲಿ ಪಾರ್ಕಿಂಗಿಗೆ ಒಂದು ಕಾರ್, ನಮ್ಮ ಕ್ರಿಸ್ಟ ನಿಲ್ಸೋಷ್ಟು ಜಾಗ ಪ್ಲ್ಯಾನ್ ಮಾಡಿ ನಾವು ಪಾರ್ಕಿಂಗ್ ಬಿಟ್ಟಿದ್ವಿ. ಆ್ಯಂಡ್ ಗ್ರೌಂಡ್ ಫ್ಲೋರಿಂದನೇ ನಾವು ಡ್ಯೂಪ್ಲೆಕ್ಸ್ ಮಾಡಿರೋವಂಥದ್ದು. ಬಟ್ ಇವಾಗ ಎರಡೆರಡು ಕಾರ್ ಇದೆ. ನಮ್ಗೆ ಈ ಮೂಮೆಂಟಲ್ಲಿ ಏನು ಅನ್ನಿಸ್ತಿದೆ ಅಂತ ಅಂದರೆ, ನಾವು ತಪ್ಪು ಮಾಡಿಬಿಟ್ವಿ, ಕೆಳಗಡೆ ಪೂರ್ತಿ ಸೆಲ್ಲರ್ ಮಾಡಬೇಕಿತ್ತು ನಾವು ಅಂತ ಅನಿಸ್ತಾ ಇದೆ.
ಕೆಳಗಡೆ ಅರ್ಧ ಪೋರ್ಷನ್ ಪೂರ ಬಿಟ್ಬಿಡ್ಬೇಕಿತ್ತು ಪಾರ್ಕಿಂಗಿಗೆ.
1 BHK ಏನಾದರೂ ಐಡಿಯಾ ಮಾಡಲಿಲ್ಲ ಅಂದರೆ ಫ್ರೆಂಡ್ಸ್, ಬಂತು ಅವಾಗಲೂ ಕೂಡ ಥಾಟ್ ಬಂತು, ಬಂದೇ ಇಲ್ಲ ಅಂತ ಹೇಳಿದ್ರೆ ಅದು ಸುಳ್ಳಾಗ್ಬಿಡುತ್ತೆ.
ನಾವು ಆ ಥರ ಐಡಿಯಾನೇ ಮಾಡಲಿಲ್ಲ ನಮ್ಗೆ.
ನಾವು ಯೋಚನೆ ಮಾಡಿದ್ದೀವಿ, ಆದರೆ ಯೋಚನೆ ಯಾವುದ್ರ ಬಗ್ಗೆ ಯೋಚನೆ ಮಾಡಿದ್ವಿ ಅಂದರೆ ಬಜೆಟ್ ಬಗ್ಗೆ.
ಕೆಳಗಡೆ ಒಂದು
ನಮಗೆ ಅನುಭವ ಆಗಿದ್ದ ಪ್ರಕಾರ ಒಂದು ಹೇಳ್ತೀನಿ ನೋಡಿ, ನಾವು ಆ ಮನೆನ ಕಟ್ಟಬೇಕಾದ್ರೆ ನಮ್ಗೆ ಅದೇ ಒಂದು ದೊಡ್ಡದು ಒಂದು ಸಾಹಸ, ಕಷ್ಟ. ಅದಕ್ಕೆ ಬೇಕಾದಂಥ ಅಮೌಂಟನ್ನ ಅರೇಂಜ್ ಮಾಡೋಕ್ಕೆ ತುಂಬ ಸ್ಟ್ರಗಲ್ ಮಾಡಿದ್ದೀವಿ. ಅವಾಗ ನಮ್ಗೆ ಮತ್ತೆ ಸಾಲ ಮಾಡಿ, ಅವತ್ತು ಸಾಲ ಮಾಡಿ ನಾವು ಕೆಳಗಡೆ ಸೆಲ್ಲರ್ ಮಾಡಿ 1 BHK ಮನೆ ಮಾಡಿ ಮಾಡ್ಬೋದಿತ್ತು.
ಎದ್ದು,
ಬಟ್ ಧೈರ್ಯ ಮಾಡಲಿಲ್ಲ, ಧೈರ್ಯ ಸಾಲಿಲ್ಲ. ಯಾಕಂದರೆ ನಾನು ಹೇಳದ್ನಲ್ಲ, ನಮಗೆ ಲಾಸ್ಟ್ ಇನ್ನೇನು ಇಂಟೀರಿಯರ್ದು ವರ್ಕ್ ಶುರು ಆಯಿತು ಅಂದಾಗ ಬರೋಬ್ಬರಿ 20 ಲಕ್ಷ ನಮಗೆ ಶಾರ್ಟೇಜ್ ಅಂತ ಅನ್ನಿಸ್ತಾ ಇತ್ತು. ಅದನ್ನು ತುಂಬ ಸ್ಟ್ರಗಲ್ ಮಾಡಿ ಕಷ್ಟಪಟ್ಟು ಅರೇಂಜ್ ಮಾಡಿದ್ದು ಅಲ್ವಾ ನವೀನ್?
ಹೌದು,
ಆದರೆ ಅದನ್ನ ಮನೆಗೆ ನಾವು ಎಸ್ಟಿಮೇಟ್ ಹಾಕೊಂಡಿದ್ದೆ ಒಂದು. ಇದು ಮನೆ ಕಟ್ಟೋರ್ಗೆ ಅನುಭವ ಆಗಿರುತ್ತೆ. ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ನಮ್ಗೆ ಒಂದು ಎಸ್ಟಿಮೇಟ್ ಇರುತ್ತೆ, ಬಟ್ ಯಾವತ್ತೂ ಅದು ಜಾಸ್ತಿ ಆಗ್ತಾ ಹೋಗುತ್ತೆ.
ಏನಾಗುತ್ತೆ ಗೊತ್ತಾ, ಮುಂಚಿನ ಆಸೆಗಳಿಂದ ಅದೇನಾಗುತ್ತೆ, ಇದು ಬೇಡ ಇದು ಬೇಡ, ಒಂದೇ ಸಲ ಅಲ್ವಾ ಮನೆ ಕಟ್ಟೋದು, ಅದು ಆ ಥರ ಇದ್ರೆ ಹೇಗೆ, ಈ ಥರ ಇದ್ರೆ ಹೇಗೆ, ಎಲ್ಲ ಒಂಥರ ಕಾಂಪ್ರಮೈಸ್ ಆಗೋಕ್ಕಾಗಲ್ಲ ಕ್ವಾಲಿಟಿಲಿ.
ಕಾಂಪ್ರಮೈಸೇ ಆಗಲ್ಲ. ಕ್ವಾಲಿಟಿಯಲ್ಲಾಗಲಿ ಕಾಂಪ್ರಮೈಸೇ ಆಗಲ್ಲ. ನಾವೇ ಡಿಸೈಡ್ ಆಗ್ಬಿಡ್ತೀವಿ ನಾವು ಒಂದೇ ಸಲ ಮನೆ ಕಟ್ಟೋದು ಅಂತ.
ಒಂದೇ ಸಲ ಮನೆ ಕಟ್ಟೋದು.
ಹಾಗಾಗಿ ನಾವು ಯಾವುದಕ್ಕೂ ಒಂದು ಲೋ ಬಜೆಟ್ದು ನಾವು ಹೇಳ್ತೀವಲ್ಲ, ನಾವು ನೆಲಕ್ಕೆ ಹಾಕ್ಸಿದೀವಲ್ಲ, ಟೈಲ್ಸ್ ಲೇಬರ್ ಕೊಟ್ಟಿದ್ದೀವಲ್ಲ ಅದು ಹಾಕೋದಿಕ್ಕೆ, ಅದನ್ನು ಹುಡುಕಿರೋದಿರ್ಬೋದು, ಮತ್ತು ಆ ಲೇಬರ್ಗೆ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದೀವಿ. ಆ್ಯಂಡ್ ಆ ಮೂಮೆಂಟಲ್ಲಿ ನಮ್ಮ ಒಂದು ಎಸ್ಟಿಮೇಟ್ಗಿಂತ ಬರೋಬ್ಬರಿ 20 ಲ್ಯಾಕ್ಸ್ ಜಾಸ್ತಿ ಆಯಿತು. ಅದನ್ನು ಯಾವ ಥರ ಅರೇಂಜ್ ಮಾಡಬೇಕು ಅಂತ ರಾತ್ರಿ ಇಡೀ ನಾವು ನಿದ್ದೆ ಮಾಡಿಲ್ಲ ಒಂದು ವೀಕು. ಹಂಗೋ ಹೆಂಗೋ ಕಷ್ಟಪಟ್ಟು, ಅದಕ್ಕೆ ಹೇಳ್ತಾ ಇರೋದು. ಬಟ್ ಆ ಮೂಮೆಂಟಲ್ಲಿ ಧೈರ್ಯ ಮಾಡಲಿಲ್ಲ. ಅದೇ ಒಂದು ವರ್ಷ ಆಗಿದೆ ಇವಾಗ. ಇವಾಗ ನಮಗೆ ಲಾಸ್ಟ್ ಇಯರ್ ಇದ್ದಿದ್ದು ಇವಾಗ ಕಷ್ಟ ಅಂತ ಅನ್ನಿಸ್ತಿಲ್ಲ. ಅದೇನು ಹಂಗೆ ಒರ್ಸ್ಕೊತಿದ್ಯಾ?
ಹೌದು.
ಶೀತ ಆಗೈತಾ? ಹೋಗು, ಹೋಗ್ಬಿಟ್ಟಲ್ಲಿ ನ್ಯಾಪ್ಕಿನ್ ತೊಗೊಂಡು ಒರ್ಸ್ಕೊಂಬ ಹೋಗು. ಹೋಗು ಕಂದ, ಬಂದು ಅಲ್ಲಿ ಟವೆಲಲ್ಲಿ ಒರ್ಸ್ಕೊ, ಆಯ್ತಾ?
ಇಲ್ಲ ಇಲ್ಲ, ತಿರುಗಿ ಈ ಕಡೆ, ಈ ಕಡೆ ತಿರುಗಿಲಿ.
ಲಾಸ್ಟ್ ಇಯರ್ ಇದ್ದಿದ್ದ ಪ್ರಾಬ್ಲಮ್ಸ್ ಇವಾಗಿರೋದಿಲ್ಲ. ಸೊ ಸ್ವಲ್ಪ ಧೈರ್ಯ ಮಾಡಿಬಿಡಿ, ಧೈರ್ಯ ಮಾಡಿ. ನನಗೀಗ ನಿಜ ನವೀನ್ ಆ ಕಡೆಯಿಂದ ಈ ಕಡೆ ಆಗ್ತಾ ಇದ್ರೆ ಕಾರ್ನ ನನಗೆ ಹಿಂಸೆ ಅಂತ ಅನಿಸ್ತಾ ಇರುತ್ತೆ. ನಾವು ಅನ್ಕೊಂಡು ಇರಲಿಲ್ಲ ನಮ್ಮ ಲೈಫಲ್ಲಿ ಇಷ್ಟು ಬೇಗ ಎರಡೆರಡು ಕಾರು, ಇಷ್ಟು ದೊಡ್ಡ ಕಾರು, ಮತ್ತೆ ನನಗೊಂದು ಕಾರು ಅಂತ ಇಷ್ಟು ಬೇಗ ಬರುತ್ತೆ ಅಂತ ಬಂತು. ಬಟ್ ಈಗ ಪಾರ್ಕಿಂಗ್ದು ನೆನೆಸ್ಕೊಂಡಾಗ ಎರಡು ಗಾಡಿ ಎರಡು ಕಾರು ಅಂತ ನೆನೆಸ್ಕೊಂಡು
ಈಗ ಏನಾಗುತ್ತೆ ಗೊತ್ತಾ, ನಾನು ಪ್ಲ್ಯಾನ್ ಮಾಡಿ ಒಂದು ಕ್ರಿಸ್ಟ ನಿಲ್ಸೋ ಥರ ಮಾಡಿದ್ದೆ. ಆದರೆ ಆವಾಗ ನಮ್ಮ ಹತ್ರ ಇದ್ದಿದ್ದು ಒಂದು i20, ಒಂದು ಬುಲೆಟು, ಒಂದು ಡಿಯೋ, ಮೂರನ್ನೂ ಒಳಗೆ ನಿಲ್ಲಿಸ್ಬೋದಿತ್ತು, ಅಷ್ಟು ಪಾರ್ಕಿಂಗ್ ಇತ್ತು.
ಆ ಪಾರ್ಕಿಂಗ್ ಇತ್ತು.
ಹಾಂ, ಈಗ ಇನೋವಾ ಕ್ರಿಸ್ಟ ನಿಲ್ಲಿಸ್ಬಿಟ್ರೆ ಎರಡು ಬೈಕ್ನೂ ಒಳಗೆ ನಿಲ್ಸೋಕ್ಕಾಗಲ್ಲ, ಓಡಾಡ್ಬೋದು ಒಂದು.
ಹಾಗಾಗಿ ಸೊ ಅದಕ್ಕೆ ಮುಂದೆ ಒಂದು ವ್ಯವಸ್ಥೆ ಮಾಡ್ಕೊತಾ ಇದ್ದೀವಿ, ಮಾಡ್ಕೊಬೋದು. ಬಟ್ ಹೇಳಿದ್ದು ಆ ಮೂಮೆಂಟಲ್ಲಿ ಸ್ವಲ್ಪ ನಾವು ಯೋಚನೆ ಮಾಡಿ ನಿರ್ಧಾರ ತಗೊಂಡ್ರೆ, ಅದಕ್ಕೆ ದಾರಿನೇ ಇಲ್ಲ ಅಂತ ಅಂದಾಗ ಏನೂ ಮಾಡೋದಕ್ಕಾಗಲ್ಲ. ಬಟ್ ನಮಗೆಲ್ಲೋ ಅನ್ನಿಸ್ತು ನಮ್ಮ ಕೇಪಬಿಲಿಟಿಗೆ ನಾವು ಅವತ್ತು ಸ್ವಲ್ಪ ಧೈರ್ಯ ಮಾಡ್ಬೋದಿತ್ತು, ಧೈರ್ಯ ಮಾಡಲಿಲ್ಲ ಅಂತ ಅನ್ನಿಸ್ತು.
ಹೌದು, ಮಾಡ್ಬೋದಿತ್ತು.
ಹಂಗೆ ಮಾಡಿದರೆ ಒಂದು ಫ್ಲೋರ್ ಕೂಡ ಜಾಸ್ತಿ ಕಾಣಿಸೋದು, ಇನ್ನೂ ದೊಡ್ಡದಾಗಿ ಮನೆ ಕಾಣಿಸ್ತಾ ಇತ್ತು, ಒಂಥರ ಎತ್ತರವಾಗಿ ದೊಡ್ಡ ಬಿಲ್ಡಿಂಗಾಗಿ ಕಾಣಿಸ್ತಾ ಇತ್ತು.
ಹೌದು
ಇನ್ನೊಂದು ಪಾರ್ಕಿಂಗು ಕೂಡ ತುಂಬಾ ಇಂಪಾರ್ಟೆಂಟ್, ಎರಡೆರಡು ಕಾರ್ ನಿಲ್ಸ್ಕೊಳ್ಳೋಷ್ಟು, ಎರಡು ಕಾರು ಗಾಡಿ. ಇದು ಯಾಕೋ ಕೆಮ್ಮು, ಐಸ್ ಕ್ರೀಮ್ ತಿನ್ಬಿಟ್ನಲ್ಲ ಅದಕ್ಕೇನೋ.
ಹೌದು.
ಇವತ್ತು ನನಗೆ ಟ್ಯಾಬ್ಲೆಟ್ ಬೇಕು, ಮರಿಬೇಡಿ, ಈಗಲೇ ಹೇಳ್ಬಿಟ್ಟಿದ್ದೀನಿ.
ಓಪನ್ ಐತೆ ಮೆಡ್ ಪ್ಲೇಸು.
ಇರುತ್ತೆ ಆಯಿತಾ. ಅದೊಂದು ತಪ್ಪು ಮಾಡ್ಕೊಂಡ್ಬಿಟ್ವಿ ಅಂತ ಅನಿಸ್ತು. ಅಮ್ಮ ರೈಸ್ಗೆ ಇಡ್ತಾ ಇದೆಯಾ? ಸೊ ನೀವೇನಾದರೂ ಮನೆ ಕನ್ಸ್ಟ್ರಕ್ಷನ್ ಏನಾದರೂ ಮಾಡ್ತಾ ಇದ್ರೆ ಫ್ರೆಂಡ್ಸ್, ಫ್ಯಾಮಿಲಿ ಹೋಗ್ತಾ ಹೋಗ್ತಾ ದೊಡ್ಡದಾಗುತ್ತೆ, ನಮ್ಮ ಅರ್ನಿಂಗ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಕಾರು, ಬೈಕು, ಮಕ್ಕಳು ದೊಡ್ಡವರಾಗ್ತಾ ಇರ್ತಾರೆ, ಸೈಕಲು ಅಂತ ತೊಗೊತಾ ಇರ್ತೀವಿ. ಆದಷ್ಟು ಸ್ವಲ್ಪ ಈ ಥರ ಡ್ಯೂಪ್ಲೆಕ್ಸ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇರೋರು ಕೆಳಗಡೆ ಸೆಲ್ಲರ್ ಮಾಡಿಕೊಂಡು ಫಸ್ಟ್ ಫ್ಲೋರಿಂದ ಮಾಡ್ಕೊಳ್ಳಿ.
ಪೂರ ಏನು ಬೇಡ, ಅರ್ಧ ಭಾಗ ಮಾಡಿಕೊಂಡ್ರು ಸಾಕು. ಫ್ರಂಟ್ ಪೋರ್ಷನ್ನು ಹಿಂದೆ ಒಂದು ಸಿಂಗಲ್ ಬೆಡ್ರೂಮ್ ಮನೆ ಥರ ಮಾಡಿದರೆ ಅದು ರೆಂಟಲ್ ಇನ್ಕಮು ಜನ್ರೇಟ್ ಆಗುತ್ತೆ. ಮುಂದೆ ಪೂರ ಪಾರ್ಕಿಂಗ್ ಇದ್ದರೆ ಚೆನ್ನಾಗಿರುತ್ತೆ.
ಲುಕ್ ವೈಸು ಕೂಡ ಬಿಲ್ಡಿಂಗ್ ಚೆನ್ನಾಗಿ ಕಾಣುತ್ತೆ.
ನಾವು ಅದು ಪ್ಲ್ಯಾನ್ ಮಾಡಿದ್ವಿ, ಬಟ್ ನಾವು ಎಸ್ಟಿಮೇಟ್ ಮಾಡಿದರೆ ನಮಗೆ ಸ್ವಲ್ಪ ಲೋನ್ ಜಾಸ್ತಿ ಕೊಡ್ತಿದ್ರೇನೋ. ಬಟ್ ನಾವು ಸಿಗ್ತದೆ, ನಾವು ಸ್ವಲ್ಪ ಅದೆಲ್ಲ ಆ ಪ್ಲ್ಯಾನ್ನೇ ನಾವು ಹಾಕ್ಕೊಳ್ಳಿಲ್ಲ.
ಹೌದು, ಲೋನು ಜಾಸ್ತಿ ಸಿಗೋದು ನಮ್ಮದು ಪ್ಲ್ಯಾನ್ ಈ ಥರ ಇದ್ದಾಗ. ನಿಮಗೆ ಗೊತ್ತಾ, ಇನ್ನೊಂದು ಹೇಳ್ಬೇಕಂದ್ರೆ ನಾನು ಸಿಂಗಲ್ ಫ್ಲೋರ್ ಮಾಡ್ಬಿಡೋಣ ಅಂತ ನವೀನ್ ಇಲ್ಲ, ಅವ್ರಿಗೆ ಗೊತ್ತು ನಂಗೆ ಡ್ಯೂಪ್ಲೆಕ್ಸ್ ಅಂದರೆ ಇಷ್ಟ ಅಂತ, ಈವನ್ ಅವ್ರಿಗೂ ಇಷ್ಟ. ಬಟ್ ಬಜೆಟ್ ಕ್ಯಾಲ್ಕುಲೇಷನ್ ಮಾಡಿಕೊಂಡು
ಅಲ್ಲಪ್ಪ, ಕಾಫಿ ಕುಡಿಯೋಣ.
ನಾನು ಸಿಂಗಲ್ ಫ್ಲೋರ್ ಮಾಡ್ಬಿಡೋಣ, ನವೀನ್ ಬೇಡ ಅಂತ ಅನ್ಕೋತಾ ಇದ್ದಿದ್ದು.
ಪಾಪು, ಒಂದು ಲೋಟ ನೀರು ತಗೋ ಮಗನೇ.
ಇನ್ನು ಮತ್ತೆ ಕೆಳಗಡೆ ಎಲ್ಲ ಇಷ್ಟೊಂದು ಬೇಡ ಅನ್ಸುತ್ತೆ ಹಂಗೆ.
ಪಾಪು, ಪಾಪು, ಒಂದು ಲೋಟ ನೀರು
ತೆಗಿ
ನಮ್ಮಮ್ಮ ಕಾಫಿನೇ ಮಾಡ್ಕೊಂಡು ಬಂದು ಕೊಟ್ಬಿಟ್ರು.
ತಗೋ ಮಗನೇ. ಅಥರ್ವ, ಒಂದು ಲೋಟ ನೀರು ತಗೋ ಮಗನೇ.
ನೀರು ತರೋಗೋ ಮಗ್ನೆ ಡ್ಯಾಡಿಗೆ. ಸೊ ನೀವು ಯಾರಾದರೂ ಕನ್ಸ್ಟ್ರಕ್ಷನ್ ಮಾಡ್ಬೇಕಂತ ಅನ್ಕೊಂಡು
ಅಲ್ಲ, ಅಜ್ಜಿ ಅಜ್ಜಿ ಹತ್ರ ತಂದು ನೀರು ತಗೊಂಬ.
ಒಂದೇ ಕಾರ್ ಇದ್ದರೆ ಒಂದೇ ಬೈಕ್ ಇದ್ದರೆ ನಡೆಯುತ್ತೆ. ಬಟ್ ನಾನು ಹೇಳಿದ್ದು ಫ್ಯೂಚರಲ್ಲಿ ಜಾಸ್ತಿ ವೆಹಿಕಲ್ಸ್ ಆ್ಯಡ್ ಆಗುತ್ತಲ್ಲ.
ಏನಾಗುತ್ತೆ ಗೊತ್ತಾ, ಈಗ ಅಕ್ಕಪಕ್ಕ ನಿಲ್ಸ್ಕೊತೀವಿ, ಅಕ್ಕಪಕ್ಕ ಮನೆಗಳಾಗ್ಬಿಟ್ಟಾಗ ಮನೆ ಮುಂದೆನೇ ಹಾಕೊಬೇಕು. ಈಗ ಮನೆ ಮುಂದೆ ಸ್ಪೇಸ್ ಇರುತ್ತೆ. ಈಗ ಎಲ್ಲರೂ
ಈಗ ನಮಗೆ ಫುಲ್ ಪ್ರಾಬ್ಲಮ್ ಆಗಿದೆ ಅಂತ ಏನಲ್ಲ, ಮನೆ ಮುಂದೆ ಈಗ ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾವು ಮನೆ ಮುಂದೆ ಕಾರ್ ಇನ್ನೊಂದು ಕಾರ್ ಹಾಕ್ಕೊಳ್ಳೋದಕ್ಕೆ. ಮತ್ತೆ ಹಾಕೊಳ್ಳೋದಕ್ಕೆ ಇರೋದೇ ಇಲ್ವಲ್ಲ ಕಾರು. ನಾವು ಆಫೀಸ್ಗೆ ಅಲ್ಲಿ ಇಲ್ಲಿಗೆ ಒಂದು ತೊಗೊಂಡು ಹೋಗ್ತೀವಿ ನೈಟ್ ಟೈಮು, ಮತ್ತು ಆಫೀಸ್ಗೆ ಹೋಗದೆ ಇದ್ದಾಗ ಬಿಸಿಲಲ್ಲಿ ಒಣಗುತ್ತೆ ಅನ್ನೋದೊಂದು ಟೆನ್ಷನ್ ಇರುತ್ತೆ.
ಬಿಸಿಲು ಅಂದ್ಬಿಟ್ರೆ ಕಾರ್ ಪಾರ್ಕಿಂಗಿಗೆ ನಮ್ಮ ಮನೆ ಮುಂದೆ ತುಂಬ ಸ್ಪೇಸ್ ಇದೆ.
ಹೊರ್ಗಡೆ ಹೋದಾಗ ಸದ್ಯಕ್ಕೆ ಸ್ಪೇಸ್ ಇದೆ. ಏ ಆರ್ಯ, ಏನೋ ನಿಂದು ಬಿದ್ದರೆ ಏನೋ ಮಾಡೋದು?
ಅವನ ಸಾಹಸಗಳೆಲ್ಲ ಹಂಗೆ ಸ್ಟಾರ್ಟ್ ಆಗಿವೆ ಈಗ.
ಅಮ್ಮ ಇದು ಲೈಟ್ ಹಾಕು ಬಮ್ಮ ಇದನ್ನ. ಏ ಆರ್ಯ ಬೀಳ್ತೀಯ
ಎಲ್ಲಾನು ಮಾಡ್ತಾನ ಅವನು.
ಅಲ್ಲ, ನಿಂತಿರೋದು ನೋಡಿ ಹೆಂಗ್ ನಿಂತೋನೆ.
ಹ್ಞೂ, ಇವನ್ನ ಭಾಳ ಹುಷಾರ ನೋಡ್ಕ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕು.
ಏ ಬಿದ್ರೆ ಅಲ್ಲ, ಬಿದ್ರೆ
ನಂಗೆ ಟೆನ್ಷನ್ ಐತೈತೆ ನನ್ಗೆ.
ಮನೆ ಬಾಗ್ಲ ತೆಗಿಬಾರ್ದು ರಮ್ಯಾ. ಇದೆಲ್ಲ ಇದೆ.
ಸುಮ್ಮನಿರು ನವೀನ್, ಬಿದ್ಬಿಟ್ಟನೋ ಯಪ್ಪಾ.
ಬೀಳಲ್ಲ ತೆಗ್ದಿದ್ದೀನಿ.
ಏಯ್ ತರ್ಲೆ, ಹಂಗ್ ನಿಂತಿದ್ಯಲ್ಲ ಹಿಂದಕ್ಕೆ ಹಿಂಗ್ ದಬಾಕಬಿಟ್ರೆ.
ಕಡ್ಡಿ ತಗೊಂಡು ಹೊಡಿಬೇಕು. ಅವ್ರು ಯಾರೋ ಅಂತಿದ್ರು, ನನ್ಗಂತೂ ಅದನ್ನೇ ಇಷ್ಟ ಅಂತ.
ಆ ಏನಾ ಹೆಂಗ್ ನಿಂತಿದ್ಯಾ ನೋಡು, ಬೈದ್ರೆ ಅಂತಾನೆ ಆರ್ಯ.
ಅವ್ನು ಭಯ ಐತೆ ಕಣೆ, ಬೀಳಲ್ಲ, ಇಟ್ಕಂತಾನೆ ಗಟ್ಟಿಯಾಗಿ.
ಈಗ ಇಳಿಬೇಕು ಇಳಿಬೇಕು ಗೊತ್ತಾಯ್ತಲ್ವೇನೋ,
ಭಯ ಇರ್ಬೇಕು ಮಕ್ಳಿಗೆ.
ಇಳಿಬೇಕು ಅನ್ ಭಯ ಐತೆ
ಭಯ ಇರಬೇಕು.
ಹ್ಞೂ, ಭಯ ಇದ್ರೇನೆ ಸರಿ.
ನೋಡಿ ನೋಡಿ. ಬೇಡ, ನನ್ನ ಹಿಡ್ಕೊಬೇಡ, ನನ್ನ ಹಿಡ್ಕೊಬೇಡ.
ನೋಡಿ ಹೆಂಗ್ ನಿಂತೂ ಇಳಿಬೇಕೀಗ. ಇಳಿಯಾ
ಇಳಿಯೋಕಾಯ್ತಾ ಇಲ್ಲ, ಹತ್ಬಿಟ್ಟ ಜೋರ್ಸಲ್ಲಿ.
ನವೀನ್ ಹಿಂದೆ ಬಿದ್ಬಿಟ್ಟನು ಅಂತ.
4 5 6 claps, claps claps claps.
Claps claps.
ಈ ಕಡೆ ಬರ, ಈ ಕಡೆ ಬರ, ಆ ಥರ ಈ ಕಡೆ ಬರ, ಆ ಥರ ಈ ಕಡೆ ಬರ. Claps clap clap clap.
<laughs>
ಎದ್ದೇಳು ಎದ್ದೇಳು ಎದ್ದೇಳು.
ನಿಂತ್ಕ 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 ನಿಂತ್ಕ. ನಮ್ಮಮ್ಮ ಮಾಡಿರೋ ಫ್ರೆಂಡ್ಸ್, ನಮ್ಮಮ್ಮ ಮಾಡಿರೋ ಹಸಿ ತೊಗರಿಕಾಳು ಸಾಂಬಾರು, ಆಲೂಗೆಡ್ಡೆ ಬದನೆಕಾಯಿ ಹಾಕ್ಬಿಟ್ಟು ಈ ಕಾಂಬಿನೇಷನ್ ಮಸ್ತ್ ಇರುತ್ತೆ, ಸಖತ್ತಾಗಿರುತ್ತೆ. ಆ್ಯಂಡ್ ನಂಗಂತೂ ತುಂಬಾ ಇಷ್ಟ, ಟೇಸ್ಟಿಯಾಗಿರುತ್ತೆ. ಅಮ್ಮ, ಸಾಂಬಾರು ಸೂಪರ್ ಆಗಿದೆ.
ನಾನು ಮಧ್ಯಾಹ್ನನೇ ತಿನ್ಬಿಟ್ಟು ಹೇಳಿದೆ.
ಮಧ್ಯಾಹ್ನ ಊಟಕ್ಕೆ ಬಂದಿದ್ರ ನೀವು?
ಹಾಂ, ಮಧ್ಯಾಹ್ನ ಬಂದಿದೆ.
ಸಖತ್ತಾಗಿದೆ ಹಸಿ ಕಾಳು ಸಾಂಬಾರು. ಈ ಬೇಳೆ ಸಾಂಬಾರು ಏನಂದ್ರೂ ಹೋಗೋದಿಲ್ಲ, ಅದು ಇಷ್ಟನೇ ಆಗಲ್ಲ ನನಗೆ. ಪ್ರೆಗ್ನೆನ್ಸಿಲಂತೂ ಬೇಳೆ ಸಾರು ಸೇರ್ತಾನೆ ಇರಲಿಲ್ಲ, ಅದು ಬೇರೆ ಪ್ರಶ್ನೆ. ಇವಾಗಂತೂ ಇಷ್ಟನೇ ಆಗಲ್ಲ ಈ ತರಕಾರಿ ಸಾಂಬಾರು, ಬೇಳೆ ಸಾಂಬಾರು. ಸ್ವಲ್ಪ ಉಪ್ಸಾರು ಮಾಡಿದ್ರೆ ತಿನ್ಬೋದು, ಅದು ಬಿಟ್ಟರೆ ಈ ಹಸಿ ಕಾಳು ಸಾಂಬಾರೇ ಇಷ್ಟ ಆಗೋದು. ಬೇಕಾದರೆ 3 ಟೈಮ್ 4 ಟೈಮ್ ಇವತ್ತು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಈ ಹಸಿ ಅವರೆಕಾಳು, ತೊಗರಿಕಾಳು ಮತ್ತು ತಡ್ನಿಕಾಳು, ಹಲಸಂದೆ ಕಾಳು ಅಂತಾರಲ್ಲ, ಈಗ ನಮ್ಮಮ್ಮ ಅದನ್ನ ಸುಲಿತವ್ರೆ. ತೋರ್ಸು ನಮ್ಮಿನಲ್ಲಿ. ಇದು ಊರ್ಗ್ ಹೋಗಿದ್ರಲ್ಲ ಮದ್ವೆಗೆ, ಆವಾಗ ತೊಗರಿಕಾಯಿ ಬರ್ತಾ ತಗೊಬಂದವ್ರೆ.
ಅಲ್ಲಿ ನೋಡಿ, ಇಲ್ಲಿ ಅಲ್ಲಿ
ಇದು ಪೃಥ್ವಿ ತಗೊಬಂದಿರೋದು. ಪೃಥ್ವಿ ಯಾರು ಅಂತ ಮತ್ತೆ ಯಾರೋ ಕೇಳ್ತಾ ಇದ್ರು, ನಮ್ಮ ಚಿಕ್ಕಮ್ಮನ ಮಗ ಅವನು.
ಇಲ್ಲಿ ಕೂತಿದಾರಲ್ಲ ನಮ್ಮತ್ತೆ, ಅವ್ರ ತಂಗಿ ಮಗ,
ಅವನು ಊರಿಂದ ತಗೊಬಂದಿದ್ದ. ನಮ್ಮಮ್ಮನ
ಸ್ವಂತ ತಂಗಿ ಮಗ.
ಸ್ವಂತ ತಂಗಿ ಮಗ.
ಯಾಕೆ ಹೇಳಿ
ಇವರಿಬ್ರು ಕಾಯಿ ಹಿಡ್ಕೊಡಕ್ ಹೋಗೋರ ಅಲ್ಲಿ ಅಮ್ಮಂಗೆ.
ಕಾಯಿ
ರಮ್ಯಾ ಸೌಮ್ಯ ಹೆಂಗೆ ಅಕ್ಕ ತಂಗಿರು, ಹಂಗೆ ಇವ್ರ ಅಮ್ಮಂಗೆ 3 ಜನ ಅಕ್ಕ ತಂಗಿರು.
ಒಬ್ರು ಅಕ್ಕ, ಒಬ್ರು ತಂಗಿ.
ಇವರು ಮಿಡಲ್.
ಫ್ರೆಂಡ್ಸ್, ಇಷ್ಟೋ ತನಕ
ಇಬ್ರು ಅಣ್ದಿರ, ಅಣ್ಣನ ತಮ್ಮನ?
ಕೆಮ್ಮೈತದೆ, ಕೆಮ್ಮು ಕೆಮ್ಮು.
ಅಣ್ಣಂದಿರು.
ಇಬ್ರು ಅಣ್ಣನೇನಾ?
ಇಬ್ರು ಅಣ್ಣಂದಿರು.
ಇಬ್ರು ಅಣ್ಣ, ಒಬ್ರು ತಂಗಿ ನಿಮ್ಮ ಅಮ್ಮಂಗೆ. ಒಬ್ರು ಅಕ್ಕ, ಇಬ್ರು ಅಣ್ಣ.
ಒಬ್ರಕ್ಕ. ನಮ್ಮಮ್ಮ ನಾಲ್ಕನೇವರು.
ಹ್ಞೂ.
ನಮ್ಮ ಅಜ್ಜಿಗೆ ಮಕ್ಕಳೇ ಇರ್ಲಿಲ್ವಂತೆ ಎಷ್ಟೋ ವರ್ಷ. ಅವ್ರಿಗೆ ಬೇಗ ಮದ್ವೆ ಆಗ್ಬಿಟ್ಟಿತ್ತಂತೆ. ಎಷ್ಟೋ ವರ್ಷ ನಮ್ಮ ಅಜ್ಜಿಗೆ ಮಕ್ಕಳೇ ಇರ್ಲಿಲ್ವಂತೆ. ಆಮೇಲೆ 5 ಜನ ಹುಟ್ಟವ್ರೆ.
10 ವರ್ಷ
ಮದ್ವೆ ಆಗಿದ್ 10 ವರ್ಷ ಮಕ್ಳಿರ್ಲಿಲ್ವಂತೆ. ಅಂದ್ರು ಶನಿ ದೇವ್ರು ಸಖತ್ ಪವರ್ಫುಲ್ಲು. ನಾನಂತೂ ಭಕ್ತೆ.
ಅವರು ಅದರಲ್ಲಿ ಹುಟ್ಟೋ ಮಗು ಮೇಲೆ ಬಂದು ಹೇಳಿ
ಹಂಗೆ ಫಸ್ಟು ನಮ್ಮ ಅಜ್ಜಿಗೆ ಹಿಂಗೆ ಶನಿದೇವ್ರು ಒಂದು ಮಗು ಮೇಲೆ ಬಂದು ಹಿಂಗೇನೋ ಆಶೀರ್ವಾದ ಮಾಡಿ ಆಮೇಲೆ ಆಯ್ತಂತೆ, ಒಳ್ಳೇದಾಯ್ತಂತೆ. ಆಮೇಲೆ ಫಸ್ಟು ನಮ್ಮ ಮಾವ ಹುಟ್ಟಿದ್ರು.
ಎಲ್ಲ ದೇವರು ಮಾಡಿ ಅವರು ನಿಂತೋಗ್ಬಿಟ್ಟಿದ್ರಂತೆ. ಏನು ದೇವರು ಇಲ್ಲ ನಮ್ಮ ಭಾಗಕ್ಕೆ, ಏನೂ ಇಲ್ಲ ನಮ್ಮ ಪಾಲ್ಗೆ ಅಂದ್ಬಿಟ್ಟು.
ಹ್ಮ್ ಹ್ಮ್
ಹಿಂಗೆ ಯಾವುದೋ ಒಂದು ಮಗುನಲ್ಲಿ ದೇವ್ರು ಬಂದ್ಬಿಟ್ಟಿತ್ತಂತೆ ಸುಮಾರಾಗಿ ಚಿಕ್ಕ ಹುಡುಗನ ಮೇಲೆ ಬಂದು ಸುಮ್ಮನೆ ಬಾಗ್ಲ ಹತ್ರ ಕೂತಿದ್ರಂತೆ, ದೇವ್ರನ್ನೂ ಕೇಳ್ದಾನೆಯ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಮಾಡಿ ಸಾಕಾಗಿ ಹೆಣ್ಮಗಳು ಈಚಲ್ ಕೂತಿರೋನ್ ಕರೀರಿ ಅಂತಂತೆ.
ಹ್ಮ್
ಅಯ್ಯೋ ನೀನೇನು ಕೊಟ್ಟಿಯಾ ಹೋಗು, 10 ವರ್ಷ ಆಯ್ತಲ್ಲ ಅಂತ ಅಂದ್ರಂತೆ. ಆಮೇಲೆ ಅಲ್ಲಿ ಪಕ್ಕ ಪಕ್ಕದಲ್ಲಿರೋರು ಒಂದು ನಿಂಬೆಹಣ್ಣ ತಕಕ್ಕ ನಿಂಬೆಹಣ್ಣ ಕೊಡು ಕೊಡು ಅಂದ್ರಂತೆ. ಅದು ಕೊಟ್ಮೇಲೆ ನಮ್ಮ ತಾಯಿ ನೀರೇ ಹಾಕೊಳ್ಳಿಲ್ವಂತೆ.
ಹ್ಮ್ ಅಂದ್ರೆ ಕೆಲವ್ರಿಗೆ ಅನ್ಸ್ಬೋದು ಏನ್ ಇವ್ರು ಇದನ್ನೆಲ್ಲ ನಂಬ್ತಾರ ಅಂತ.
ಅದು ತಗೊಂಡ್ಮೇಲೆ
ಅವ್ರವ್ರ ಅನುಭವಕ್ಕೆ ಬಂದಿರುತ್ತಲ್ಲ, ಆಗ ನಾವು ನಂಬಲೇಬೇಕಾಗುತ್ತೆ. ಕೆಲವ್ರಿಗೆ ಅನ್ಸುತ್ತೆ ದೇವ್ರು ಬರೋದು ಇದೆಲ್ಲ ನಿಜನಾ ಅದು ಇದು ಅಂತ. ಬಟ್ ಸೀರಿಯಸ್ಲಿ ಪರ್ಸ್ನಲ್ ಆಗಿ ನನಗೂ ಅನುಭವ ಆಗಿದೆ.
ಒಂದು ಹುಡುಗ
ಇವತ್ತಿನ ಜನ್ರೇಷನಲ್ಲಿ ನಾವು ನಂಬ್ತಾ ಇರಲಿಲ್ಲ. ನಮ್ಮ ಅನುಭವ, ಸ್ವಂತ ಅನುಭವ ಆದಮೇಲೆ ದೇವರು ಇದ್ದಾನೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ.
ಹೌದು, ಅದೆಲ್ಲ ಸತ್ಯ ಅಂತ ಅನ್ನಿಸ್ತು. ಕಂತೆಗೌಡನ ಕೊಪ್ಪಲು ನಾವು ಒಂದ್ 2-3 ಸಲ ವ್ಲಾಗಲ್ಲಿ ತೋರಿಸಿದ್ದೀನಿ, ಶನಿದೇವ್ರ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು ಅಂತ ಅಂದ್ಬಿಟ್ಟು.
ಅಯ್ಯೋ, ತಿನ್ಬಾರ್ದು ಕಣೋ, ಕೆಮ್ಮೈತದೆ ಇನ್ನುವೇ.
ನನಗದು ಒಂದು ವಿಚಾರವಾಗಿ ನಾನು ಹೋಗಿದ್ದೆ. ಅದು ನನಗೆ ಅದು ಅದಾಗೆ ಆಗುತ್ತೆ ಅನ್ನೋ ಥರ, ನನಗದು ಆಗಬಾರ್ದು ಅಂತ ಇತ್ತು.
ತುಂಬ ಕಾಂಪ್ಲಿಕೇಟೆಡ್ ಆ್ಯಕ್ಚುಲಿ.
ಬಟ್ ನಾನು ಕೇಳ್ಕೊಂಡೆ, ಅಂದರೆ ನನಗೆ ಈಗ ಚಿಕ್ಕ ಮಗು ಇದೆ ಅಂತ ಅಂದರೆ ನನಗೆ ಓಡಾಡೋದಕ್ಕೆ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅದು ಇದು ಅಂತ ಅಂದ್ಬಿಟ್ಟು ಕೆಲಸದ ವಿಚಾರವಾಗಿ ಅಂತೆಲ್ಲ ಅನ್ಕೊಂಡೆ.
ಬರ್ಬ.
ಬಟ್ ಅದೆಷ್ಟು ಸತ್ಯ, ನಾನು ಏನು ಅನ್ಕೊಂಡಿದ್ದೆ ಹಾಗೆ ಆಯಿತು. ಆ ದೇವ್ರು ನನಗೆ ಅದು ಭರವಸೆ ಕೊಟ್ಟಿತ್ತು, ಹಾಗೆ ಆಯಿತು. ಮತ್ತು ನಾವು ಮನೆ ಕಟ್ಟೋ ವಿಚಾರವಾಗ್ಲೂ ಅಷ್ಟೇ, ಸಿಂಗಲ್ ರುಪಿ ಇರಲಿಲ್ಲ ನಮ್ಮ ಹತ್ರ.
ನಮ್ಗೆ ಆ್ಯಕ್ಚುಲಿ ಏನು ಗೊತ್ತಾ, ನಾವು ಮನೆ ಕಟ್ಟೋ ಪ್ಲ್ಯಾನೇ ಇರಲಿಲ್ಲ. ಅದು ಇವ್ರ ಮನೆ ಕತೆ ಓದಿಸಿದ್ರು ಯಾರು, ಶಿವ ಮನೆ ಇಲ್ಲಿ ನಿಮ್ಮ ಅಮ್ಮನ ಮನೆ.
ಹ್ಮ್ ಹ್ಮ್
ಅವಾಗ ಕೇಳ್ಕೊಂಡ್ವಿ. ಅವಾಗ ಶ್ರಾವಣದಲ್ಲೇ ಶುರು ಮಾಡಿ ಅಂತ ದೇವ್ರು ಹೇಳಿದಾಗ
ನಾವು ಮನೆ ಕಟ್ಟಬೇಕು ಅಂತ ಆಸೆ ಇದೆ, ಬಟ್ ನಮಗೆ ಏನು ದಾರಿ ಹೆಂಗೆ ಏನು ಅಂತ ಗೊತ್ತಿಲ್ಲ.
ನಮ್ಮ ಹತ್ರ ಸಿಂಗಲ್ ರುಪಿ ಇಲ್ಲ, ಸಿಂಗಲ್ ರುಪಿ ಇರಲಿಲ್ಲ.
ನೀವು ಶುರು ಮಾಡಿ, 6 ತಿಂಗಳಲ್ಲಿ ಆಗೋ ಕೆಲಸ 3 ತಿಂಗಳಲ್ಲೇ ಆಗೋಂಗೆ ಮಾಡ್ತೀನಿ, ಎಲ್ಲ ಒಳ್ಳೇದಾಗುತ್ತೆ ಅಂತ. ಅದು ಹಂಗೆ ಆಗೋಯ್ತು,
ದುಡ್ಡು ಕಾಸಿಗೆ ನಿಮ್ಗೆ ಕೊರತೆನೇ ಬರ್ದಂಗೆ ಮಾಡ್ತೀನಿ ಅಂತ ಹೇಳಿದ್ರು. ನಾವು ಹಂಗೇನೆ
ಅದು ಹಂಗೆ ಆಯಿತು. ಹೇಳಿದ್ನಲ್ಲ, ನಾನು ಲಾಸ್ಟ್ ಮೂಮೆಂಟಲ್ಲಿ ನಮಗೆ 20 ಲ್ಯಾಕ್ಸ್ವರೆಗೂ ಶಾರ್ಟೇಜ್ ಆಯಿತು. ಅದಾದಮೇಲೆ ಅದು ಎಲ್ಲ ಸರಾಗವಾಗಿ ಆಗೋಯ್ತು. ಒಂಥರ ಅದೇನೋ ಅಲ್ಲ, ಅದು ಹೆಂಗೋ ಹೇಳ್ತಾರಲ್ಲ, ಬೆಟ್ಟದಂಗೆ ಬಂದ ಕಷ್ಟ ಮಂಜಂತೆ ಕರ್ಗೋಯ್ತು ಅಂತ, ಹಂಗಾಯ್ತು.
ಮಿರಾಕಲ್ ಹಂಗೆ ಕರ್ಗೋಯ್ತು ಅಂತ. ಹೌದು,
ಅದಾದ್ಮೇಲೆ ನೋಡಿ, ಶ್ರಾವಣದಲ್ಲೇ ನಾನು ಗೃಹ ಪ್ರವೇಶ ಮಾಡಬೇಕು ಅಂತ ಅಂದ್ಬಿಟ್ಟು August 28, 2024 ನಾವು ಗೃಹ ಪ್ರವೇಶ ಮಾಡಿದ್ದು. ಅದು ಕೂಡ ಬುಧವಾರ ಮತ್ತು ಶನಿವಾರ
ಶ್ರಾವಣದಲ್ಲೇ ಮನೆ ಶುರು ಮಾಡಿ ಶ್ರಾವಣದಲ್ಲೇ ಗೃಹ ಪ್ರವೇಶ ಮಾಡಿದ್ವಿ.
ಗೃಹ ಪ್ರವೇಶ ಮಾಡಿದ್ವಿ. ಶನಿದೇವ್ರ ವಾರ ಬುಧವಾರ. ನಮ್ಮ ಆರ್ಯನ್ ತೋರ್ಸಿಗ ಏನ್ ಮಾಡ್ತಾನೆ ಅಂತ ಗೊಂಬೆ ಇಟ್ಕೊಂಡು
ಏ ಅರ್ಯ
ನಿಂತ್ಕೊಳ್ಳೋದಕ್ಕೆ ಕಾಲ್ ಬಿದ್ಬಿಟ್ಟಿಯ ಕಣೋ, ಅಜ್ಜೆ ಆಗ್ತವನೆ ಅವನು ಈಗ.
ಅರೆ ಹ್ಞೂ ಆಗ್ತಾನೆ. ಮೂರು ಮೂರು ಹೆಜ್ಜೆ, ನಾಲ್ಕು ನಾಲ್ಕು ಹೆಜ್ಜೆ. ಬಾ ಮುಂದೆ ಬಾ, ಬಾ ಮುಂದೆ ಬಾ.
ಬಾ
ಅವ್ರ ಮಾವನ ಮದುವೆ ಕರ್ಕೊಂಡ್ಬಿಡ್ತಾರೆ.
ಆರ್ಯ, ಗೊಂಬೆ.
Rama Soma Kima.
Rama ಸೋಮ ಗೀಮ,
ಭೀಮಾ ನಮಗನೆ ಭೀಮಾ.
ರಾಮ ಸೋಮ ಗೀಮ ಅಂತ. ಇನ್ನು ನಾನು ಊಟ ಮಾಡ್ಕೊಂಡು ಮಾಡ್ಕೊಂಡು ಮಾತಾಡಿದೆ ಮಾತಾಡಿದೆ ಎಷ್ಟು ಮಾತಾಡಿದೆ ಗೊತ್ತಾ, ನಾನೆಲ್ಲನೂ ಮ್ಯೂಟ್ ಮಾಡಿದೆ, ಸುಮ್ಮನೆ ಏನು ಇಷ್ಟೊಂದು ಮಾತಾಡ್ತಾ ಇದ್ದೀನಿ ಅಂತ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡೋದನ್ನು ಮರ್ತ್ಕೋಬೇಡಿ. Thank you.